ಹುಬ್ಬಳ್ಳಿ ನಗರದಲ್ಲಿ ಯುವತಿ ಅಂಜಲಿ ಅಂಬಿಗೇರ್ ಕೊಲೆಯನ್ನು ಖಂಡಿಸಿ ಗುಳೇದಗುಡ್ಡದಲ್ಲಿ ಗುಳೇದಗುಡ್ಡ ತಾಲೂಕು ನಿಜಗುಣ ಶರಣ ಅಂಬಿಗರ ಚೌಡಯ್ಯ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಉಗ್ರ ಪ್ರತಿಭಟನೆಯನ್ನು ಕೈಗೊಂಡಿದ್ದರು. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಪಟ್ಟಣದ ಬಾದಾಮಿ ನಾಕಾದಿಂದ ಪ್ರತಿಭಟನೆ ಮೆರವಣಿಗೆ ಹೊರಟು ತಹಸೀಲ್ದಾರ್ ಕಚೇರಿಗೆ ತೆರಳಿ ತಹಸೀಲ್ದಾರ್ ಮಂಗಳಾ ಎಂ ಅವರ ಮೂಲಕ ಸರ್ಕಾರಕ್ಕೆ ಸಂಘದ ಪದಾಧಿಕಾರಿಗಳು ಮನವಿ ಪತ್ರವನ್ನು ಸಲ್ಲಿಸಿದರು. ಕೊಲೆ ಮಾಡಿದ ಯುವಕನಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸುವಂತೆ ಹಾಗೂ ಕೊಲೆಗೀಡಾದ ಯುವತಿಯ ಕುಟುಂಬಕ್ಕೆ ಸರ್ಕಾರ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನು ಒದಗಿಸುವಂತೆ ಒತ್ತಾಯಿಸಿ ತಹಸೀಲ್ದಾರ್ ಅವರಿಗೆ ಸಂಘದ ಪದಾಧಿಕಾರಿಗಳು ಮನವಿ ಪತ್ರವನ್ನು ಸಲ್ಲಿಸಿದರು. ಹುಬ್ಬಳ್ಳಿಯ ವೀರಾಪುರ್ ಓಣಿಯಲ್ಲಿ ವಾಸಿಸುತ್ತಿದ್ದ ಯುವತಿ ಅಂಜಲಿ ಅಂಬಿಗೇರ್ ಅವರನ್ನು ಅಮಾನುಷವಾಗಿ ಚಾಕುವಿನಿಂದ ಇರಿದು ಕೊಲೆಗೈದ ವಿಶ್ವ ಅಲಿಯಾಸ್ ಗಿರೀಶ್ ಈತನಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಮತ್ತು ಯುವತಿಯ ಕುಟುಂಬಕ್ಕೆ ಸರ್ಕಾರ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರಧನ ಪೂರೈಸಿ ಯುವತಿ ಕುಟುಂಬಕ್ಕೆ ನೆರವಾಗಬೇಕು. ಇಂತಹ ಹೀನ ಕೃತ್ಯ ಮುಂದೆ ಜರುಗದಂತೆ ಮತ್ತು ಇಂತಹ ಅಮಾನುಷ ಕೃತ್ಯ ಎಸಗುವ ಕ್ರೂರ ಮನಸ್ಸಿನ ವ್ಯಕ್ತಿಗಳ ವಿರುದ್ಧ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಈ ಪ್ರತಿಭಟನಾ ಮೆರವಣಿಗೆಯಲ್ಲಿ ಸಂಗಮೇಶ್ ಕರ್ಬಂದ್, ಮುದುಕಪ್ಪ ಕರ್ಬಂದ್, ಮೂಕಪ್ಪ ಭೋವಿ, ಶಿವಪ್ಪ ಕರ್ಬಂದ್, ಸಚಿನ್ ಅಂಬಿಗೇರ್, ಈರಪ್ಪ ಅಂಬಿಗೇರ್, ಯಮನಪ್ಪ ಮಡಿಕೇರಿ, ಯಲ್ಲಪ್ಪ ಅಂಬಿಗೇರ್, ಈರಪ್ಪ ಕರ್ಬಂದ್, ಅಶೋಕ್ ಕರ್ಬಂದ್, ಯಲ್ಲಪ್ಪ ರಾಮದುರ್ಗ್, ಸಕ್ರಪ್ಪ ಸಕ್ಕರ್ಮಣಿ, ಶಕ್ರಪ್ಪ ಕರ್ಬಂದ್, ವಿಠ್ಠಲ್ ಕರ್ಬಂದ್ ಸೇರಿದಂತೆ ಇನ್ನೂ ಅನೇಕರು ಈ ಪ್ರತಿಭಟನೆ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ನಿಜಗುಣ ಶರಣ ಅಂಬಿಗರ ಚೌಡಯ್ಯ ಕ್ಷೇಮಾಭಿವೃದ್ಧಿ ಸಂಘದ ಮುಖಂಡರು ತಹಸೀಲ್ದಾರ್ ಮಂಗಳಾ ಎಂ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಸರ್ಕಾರಕ್ಕೆ ಒತ್ತಾಯವನ್ನು ಪಡಿಸಿದರು.
ಕಿಮ್ಮತ್ತ ಇಲ್ಲದೆ ಇದ್ದ ರೀತಿಯಲ್ಲಿ ರೀತಿಯಲ್ಲಿ ಸರ್ಕಾರವನ್ನು ಆಡಳಿತ ನಡೆಸತಕ್ಕಂಥ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹಾಗೂ ಜಿ ಪರಮೇಶ್ವರ್ ಅವರು ಇವತ್ತು ಏನು ಒಂದು ಹೆಣ್ಣು ಮಕ್ಕಳಿಗೆ ಹತ್ಯೆ ಆದ್ರೆ, ಹೆಣ್ಮಕ್ಳ ಮ್ಯಾಗ ದಬ್ಬಾಳಿಕೆ ದೌರ್ಜನ್ಯ ಆದ್ರೆ ನಾವು ಯಾವುದೇ ಒಂದು ಹಣದ ರೂಪದಲ್ಲಿ ಇವತ್ತು ಜಾಮೀನು ಪಡ್ಕೊಂಡು ನಾವು ಮತ್ತೆ ಬರ್ತೀವಿ. ಯಾವ ಸರ್ಕಾರದ ಬಗ್ಗೆ ಒಂದು ಕಿಂಚಿತ್ತರ ಗೌರವ ಗೌರವವನ್ನು ಇವತ್ತು ಜನಸಾಮಾನ್ಯರು ಕಳ್ಕೊಂಡಿದ್ದಾರೆ. ಇವತ್ತು ನಾವು ಏನು ಮಾಡಿದ್ರು ದಕ್ಕಿಸ್ಕೊಳ್ತೀವಿ, ಹಣದ ಬಲಿಂದ ನಾವು ದಕ್ಕಿಸ್ಕೊಂತೀವಿ ಅನ್ನೋ ಒಂದು ವಿಚಾರದಲ್ಲಿ ಇವತ್ತು ಸಾಕಷ್ಟು ರಾಜ್ಯದಲ್ಲಿ ಒಂದು ವರ್ಷದೊಳಗೆ ನಾಲ್ಕುನೂರ ಮೂವತ್ತು ಅಧಿಕ ಜನರ ಕೊಲೆ ಆಗಿದೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇವು ಒಂದು ಘಟನೆ ಆಗಬಾರ್ದು, ಈ ಮುಂದೆ ಈ ಘಟನೆ ಆಗಬಾರ್ದು ಅಂತ ಇವತ್ತು ಪ್ರತಿಯೊಂದು ಆ ಒಂದು ಆದಂಥ ಘಟನೆಯಲ್ಲಿ ಆದಂಥ ಸಂದರ್ಭದಲ್ಲಿ ಸಾಕಷ್ಟು.